ಇವತ್ತು ಹೆಂಗಾಗಿದೆ ಅಂದ್ರೆ OTT Kannada cinema ಮುಟ್ಟಲ್ಲ,
ಹಾ
ಅದೊಂಥರ ಮಹಾಮಾರಿ. ಬೇರೆಯವ್ರಿಗೆಲ್ಲ ಅದು ವರ, ನಮ್ಗೆ ಅದು ಶಾಪ ಆಗಿದೆ.
ಹಾ ಹಾ
ಇವತ್ತಿಗೆ ಸಿನಿಮಾ ಅನ್ನೋದು ಬಿಸ್ನೆಸ್ ಅಷ್ಟೇ ಅಲ್ಲ. ಈಗಿನ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ನೋಡೋದಾದ್ರೆ ಸಿನಿಮಾ ಮಾತ್ರ ಬರಬೇಡಿ ಅಂತ ಹೇಳ್ತೀನಿ.
ಹಾ.
ಓಕೆ, ನಮಸ್ಕಾರ. ಈಗ ನನ್ನ ಬಗ್ಗೆ ಇಂಟ್ರೊಡಕ್ಷನ್ ಇವರು ನಮ್ಮ ಸ್ನೇಹಿತರು ಕೊಡ್ತಾರೆ, ಶುರು ಮಾಡ್ಕೊಳ್ಳಿ ಸರ್.
ಓಕೆ, ಎಲ್ಲರಿಗೂ ನಮಸ್ಕಾರ ರೀ. ರಿಚಾರ್ಜ್ ವಿತ್ ಮಿಸ್ಟರ್ ಪವನ್ ಕಾರ್ಯಕ್ರಮದಾಗ ಇವತ್ತಿನ ನಮ್ಮ ವಿಶಿಷ್ಟ ವ್ಯಕ್ತಿ, ಮೊದ್ಲ ಒಬ್ಬರ ಅದ್ಭುತ ಪೇಂಟರ್ ಅವರು, ಅದಾದ್ಮೇಲೆ ಆರ್ಟ್ ಡಿಸೈನರ್ ಆದ್ರು, ಆರ್ಟ್ ಡೈರೆಕ್ಟರ್ ಆದ್ರು, ಆಮೇಲೆ 2014ರಿಂದ 2024ರ ತನ 4 ಫಿಲ್ಮ್ಗಳನ್ನ ಡೈರೆಕ್ಟ್ ಮಾಡ್ಯಾರ. ಆ 4 ಫಿಲ್ಮ್ ಒಟ್ಟು ಸೇರಿ ಸುಮಾರು ಒಂದು 20ರಿಂದ ಹೆಚ್ಚಿಗೆ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಅವಾರ್ಡ್ಗಳನ್ನು ಪಡ್ಕೊಂಡಾರ. ನಮ್ಮೆಲ್ಲರ ಪ್ರೀತಿಯ ಮಂಜುನಾಥ್ ಸೋಮಕೇಶವ ರೆಡ್ಡಿ ಅವರು. ಬಹುಶಃ ಯಾರಿಗೂ ಗೊತ್ತಾದಂಗಿಲ್ಲ. Mansore Sir, ಅಣ್ಣ ನಮಸ್ಕಾರ ರೀ.
ನಮಸ್ಕಾರ,
ನಿಮಗ ನಮ್ಮ ಸಂತತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
Thank you.
ಈಗ ನಮ್ಮ ಮಾತಿನ ಹರಿವನ್ನ ಎಲ್ಲಿಂದ ಶುರು ಮಾಡೋಣಂತೀರಿ?
ಹರಿವಿಂದನೇ ಶುರು ಮಾಡೋಣ, ನಾಸಿಕರಾಮಿಂದ ಶುರು ಮಾಡೋಣ, ಇಲ್ಲ 19-20 ಶುರು ಮಾಡೋಣ, ಎಲ್ಲಿ ಬೇಕಾದ್ರೂ ಶುರು ಮಾಡ್ಬೋದು.
ವಾ,
ಒಟ್ಟು ಶುರು ಮಾಡೋದು ಇಂಪಾರ್ಟೆಂಟ್.
ಹೌದ್ರಿ, ನಮಗ್ ಬಹಳ ಖುಷಿ ಆಗಿದೆ ನೀವು ನಮ್ಗ ಇವತ್ ನಮಗ್ ಸಿಕ್ಕಿದ್ದ ಹರಿವು. ಫಸ್ಟ್ ನೀವೇನ ಶುರು ಮಾಡಿದ್ರು, ನಮಗ ಸಂಚಾರಿ ವಿಜಯ್ ಸರ್ ಬಗ್ಗೆನೂ ಬಹಳಷ್ಟು ಕೇಳೋದಿತ್ತು. ಒಂದು ನಿಮ್ಮಿಬ್ಬರ ಒಂದು ಸ್ಪೆಷಲ್ ಮೂಮೆಂಟ್ಸ್ ಆಗ್ಲಿ, ಅಥವಾ ಅವರ ಆ ಕಲೆಗೆ ಅವ್ರದೇನು ಆ ಪಾತ್ರ ಪ್ರವೇಶ ಮಾಡ್ತಾರೆ. ಯಾಕಂದ್ರೆ ಇವತ್ ನಾವ್ ಯಾರಿಗಾರ ಕೇಳ್ಬೇಕಂದ್ರೆ ಯಾರಿಗೂ ಗೊತ್ತಾಗಿಲ್ಲ. ಆಮೇಲೆ ನೀವು 3 ಪಿಕ್ಚರ್ ಒಳಗ ಅವರು ಇದ್ರು, ಹಿಂಗಾಗಿ ನಿಮ್ದು ಅವ್ರ ಬಗ್ಗೆ ಒಂದ್ ಸ್ವಲ್ಪ, ಹರಿವು ಬಗ್ಗೆ ಒಂದ್ ಸ್ವಲ್ಪ, ಆಮೇಲೆ ನಾವು ಇವತ್ತಿನ ಒಂದು ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಆಗ್ಲಿ, OTT platform ಬಗ್ಗೆ ಆಗ್ಲಿ, ಎಲ್ಲದ್ರ ಬಗ್ಗೆನೂ ಒಂದ್ ಸ್ವಲ್ಪ ಆರಾಮ್ ಮಾತಾಡೋಣ ಅಂತ.
ಸೊ ಹರಿವು ಶುರುವಾಗಿದ್ದು 2012ರಲ್ಲಿ.
ಹ್ಮ್
ಸೊ ಅವತ್ತಿಗೆ ನಾನು ಡೈರೆಕ್ಟ್ ಆಗ್ಬೇಕು ಅಂತ ಏನು ಆಸೆ ಇರ್ಲಿಲ್ಲ. ಒಟ್ಟು ಒಂದು ಕತೆ ಇತ್ತು, ಒಂದು ಸಿನಿಮಾ ಮಾಡ್ಬೇಕು ಅಂತ ಆಸೆ ಇತ್ತು.
ಹಾ
ಸೊ ಅದು ಹಾಗೆ ಒಂದು ರ್ಯಾಂಡಮ್ ಆಗಿ ಶುರುವಾಗಿದ್ದು.
ಹ್ಮ್
ಬಟ್ ಅವತ್ತಿಗೆ ನನಗೆ ಡೈರೆಕ್ಷನ್ ಬಗ್ಗೆ ನಾಲೆಡ್ಜ್ ಇರ್ಲಿಲ್ಲ.
ಹ್ಮ್
ವಿಜಿ ಹತ್ರ ಒಂದು ಆಡಿಷನ್ ಅಲ್ಲಿ ಸಿಕ್ಕಿದ್ರು.
ಹ್ಮ್
ಸೊ ಹಿಂಗೆ ಒಂದು ಗುಂಪಲ್ ಗೋವಿಂದ ಅಂತ ಶೂಟ್ ಮಾಡಕ್ ಹೋಗಿ ಒಂದು 10 ದಿವಸ ಶೂಟ್ ಮಾಡಿ ಒಂದು 1.5 ಲಕ್ಷ ಕಳ್ಕೊಂಡು ತಲೆ ಮೇಲೆ ಬಟ್ಟೆ ಹಾಕೊಂಡು ವಾಪಸ್ ಹೋಗಿ ಇಂಡಸ್ಟ್ರಿ ಬೇಡ ಅಂತ ಬಿಟ್ಟಿದ್ದಿದ್ದು.
ಹ್ಮ್ ಹಾ
ಅದಾದ್ಮೇಲೆ 2014ರಲ್ಲಿ ಮತ್ತೆ ಇದೇ ನಮ್ಮ ವಿಜಿ, ಇಲ್ಲ ಇದನ್ನ ಮಾಡ್ಲೇಬೇಕು, ಏನಾರು ಮಾಡಿ ಮಾಡೋಣ ಅಂತೇಳಿ ನನಗೇನೆ ಒಂದು ಕಂಪ್ಲೀಟ್ ಹೋಪ್ ಹೋಗಿದ್ದಾಗ ಅವರು ಮತ್ತೆ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ತುಂಬಿ ಶುರು ಮಾಡಿದ್ದು.
ಹ್ಮ್ ಹ್ಮ್
ಶುರು ಮಾಡಿದ್ಮೇಲೆ ಅದು ತುಂಬಾ ಸೈಕಲ್ ಹೊಡೆಯೋದು ಇದ್ದೇ ಇರತ್ತೆ, ಕಾಸಿರಲ್ಲ.
ಹ್ಮ್
ಫಸ್ಟ್ ಸಿನಿಮಾ ಸೊ ತುಂಬಾ ಸೈಕಲ್ ಹೊಡೆದು
ಅದೇ ಹಂಗಿದ್ದಾಗ ಒಂಥರ ನಿರಾಸೆ ಅಂತೂ ಆಗ್ತಿರ್ತದ. ಬಟ್ ಅದನ್ನ ಹೆಂಗ್ ಅದನ್ನ ದಾಟಿದ್ದೆ, ಯಾಕಂದ್ರೆ ಫಸ್ಟ್ ಪಿಕ್ಚರ್ ಅದು. ಎಷ್ಟೋ ಸಾವಿರಾರು ಮಂದಿ ಬೆಂಗಳೂರಿಗೆ ಹೋಗ್ತಾರ, ಪಿಕ್ಚರ್ ಮಾಡ್ಲಿಕ್ ಹೋಗ್ತಾರ, ಕೈ ಸುಟ್ಕೋತಾರ, ಬರ್ತಾರ. ಆರ್ಟಿಸ್ಟ್ಗಳು ಆಗ್ಲಿ ಲಕ್ಷಾಂತರ ಮಂದಿ ಇದಾರ, ಹೌದಾ? ಅವರಿಗೆ ಅಂದ್ರ ಈಗ ಈ ಸ್ಥಾನದಲ್ಲಿ ನಿಂತ್ಕೊಂಡು ಈಗ 2024 ಅವ್ರಿಗೆ ಏನ್ ಹೇಳಿಕ್ ಬಿಡ್ತೇವೆ?
ಸಿನಿಮಾ ಮಾತ್ರ ಬರಬೇಡಿ.
ಅಲ್ಲ, ಯಾಕಂದ್ರೆ
ಅಲ್ಲ, ಈಗಿನ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ನೋಡೋದಾದ್ರೆ ಸಿನಿಮಾ ಮಾತ್ರ ಬರಬೇಡಿ ಅಂತ ಹೇಳ್ತೀನಿ.
ಹಾ ಹ್ಮ್
ಯಾಕೆಂತಂದ್ರೆ ಈಗ ನಾವು 2014ರಲ್ಲಿ ಸಿನಿಮಾ ಮಾಡಕ್ ಹೊರಟಾಗ ನಮ್ಗೊಂದು ಅಟ್ಲೀಸ್ಟ್ ಒಂದು ಬೇಸಿಕ್ ಕಾನ್ಫಿಡೆನ್ಸ್ ಇತ್ತು, ಒಂದು ಧೈರ್ಯ ಇತ್ತು.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಒಂದು ಇಷ್ಟು ಖರ್ಚು ಮಾಡಿ ಸಿನಿಮಾ ಮಾಡಿದ್ರೆ ಇದಕ್ಕೆ ಒಂದಷ್ಟು ಸೋರ್ಸ್ ಅಲ್ಲಿ ದುಡ್ಡು ವಾಪಸ್ ಬರುತ್ತೆ ಒಂದು ನಂಬಿಕೆ ಇತ್ತು.
ಬರ್ತದ. ಹ್ಮ್
ಅವತ್ತಿಗೆ OTT ಅನ್ನೋ ಒಂದು ಮಹಾಮಾರಿ ಬಗ್ಗೆ ಯಾರಿಗೂ ಐಡಿಯಾನೇ ಇರ್ಲಿಲ್ಲ.
ಹೌದಿಲ್ಲ, ಅದು ಮಹಾಮಾರಿ.
ಈಗ ಸದ್ಯಕ್ಕೆ ಅದು ಮಹಾಮಾರಿ ಕನ್ನಡ ಇಂಡಸ್ಟ್ರಿ ಮಟ್ಟಿಗೆ ಅದೊಂಥರ ಮಹಾಮಾರಿ, ಬೇರೆಯವ್ರಿಗೆಲ್ಲ ಅದು ವರ, ನಮ್ಗೆ ಅದು ಶಾಪ ಆಗಿದೆ.
ಹಾ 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 ಹಾ
ಸೊ ಅವತ್ತಿಗೆ ಇದ್ರ ಬಗ್ಗೆ ಭಯ ಇರ್ಲಿಲ್ಲ.
ಹ್ಮ್
ಓಕೆ, ಒಂದು 30-35 ಲಕ್ಷ ಅಂತ ಸಿನಿಮಾ ಮಾಡಿದ್ರು ನಿಮ್ಗೆ ಒಂದು ಸರ್ಕಾರದಿಂದ ಬರುವಂತ ಸಬ್ಸಿಡಿ ಆಗ್ಬೋದು, ಫೆಸ್ಟಿವಲ್ ಇಂದ ಬರೋದಾಗ್ಬೋದು, ಅವಾರ್ಡ್ ಇಂದ ಬರೋದಾಗ್ಬೋದು, ಅದಲ್ದಿರ ಒಂದು TV rights ಅಂತ ಆಗ್ಬೋದು.
ಹ್ಮ್ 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 ಹೌದು. ಹ್ಮ್
ಯಾಕಂತಂದ್ರೆ ಅವಾಗ ಡಬ್ಬಿಂಗ್ ಇರ್ಲಿಲ್ಲ ಕನ್ನಡದಲ್ಲಿ. ಸೊ ಕನ್ನಡ ಚಾನೆಲ್ಗಳಿಗೆ, ಎಂಟರ್ಟೈನ್ಮೆಂಟ್ ಚಾನೆಲ್ಗಳಿಗೆ ಕನ್ನಡ ಸಿನಿಮಾನೇ ಬೇಕಾಗಿತ್ತು.
ಹ್ಮ್
ಸೊ ಅವಾಗ ಅವ್ರಿಗೆ ವೀಕೆಂಡ್ ರನ್ ಆಗೋದಕ್ಕೆ ಮತ್ತೆ ಫಿಲಿಮ್ಗಳು ರನ್ ಆಗೋದಕ್ಕೆ ಯಾವ್ದೋ ಒಂದು ಒಳ್ಳೆ ಸಿನಿಮಾಗಳು ತಗೊಂತಾರೆ ಅನ್ನೋ ನಂಬಿಕೆ ಇವೆಲ್ಲ ಇದ್ದ ಕಾಲಘಟ್ಟದಲ್ಲಿ ನಾವು ಸಿನಿಮಾ ಬಂದಿದ್ದು.
ಹ್ಮ್ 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 ಬೇಕಾಗಿತ್ತು.
ಬಟ್ ಅದಾದ್ಮೇಲೆ 2018ರಲ್ಲಿ ನಂದು ಎರಡನೇ ಸಿನಿಮಾ ಆಗಿದ್ದು ನಾತಿ ಚರಾಮಿ.
ಹೌದ್ರಿ.
ಆ ನಾತಿ ಚರಾಮಿ ಡೈರೆಕ್ಟ್ ನೆಟ್ಫ್ಲಿಕ್ಸ್ ಗೆ ಸೇಲ್ ಆಗಿದ್ದಂತ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಸೊ ಅವತ್ತಿಗೆ ಅದೆಲ್ಲ ದೊಡ್ಡ ಮಟ್ಟದಲ್ಲಿ ಏನೋ ಒಳ್ಳೇದಾಗತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಕೊಡೋ ಟೈಮಲ್ಲೇನೆ ಈ ಕೊರೋನಾ ಬಂತು. ಇವತ್ತು ಹೆಂಗಾಗಿದೆ ಅಂದ್ರೆ OTT Kannada cinema ಮುಟ್ಟಲ್ಲ.
ಹ್ಮ್
ಯಾಕಂದ್ರೆ ಕನ್ನಡ ಸಿನಿಮಾದವ್ರದ್ದು ಇವತ್ತೇನಾಗಿದೆ ಅಂತಂದ್ರೆ ಡಬ್ಬಿಂಗ್ ಬಂದ್ಮೇಲೆ ಮಲಯಾಳಂ, ತೆಲುಗು, ತಮಿಳು, ಹಿಂದಿ ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳು ಕೂಡ, ಕೆಟ್ಟ ಸಿನಿಮಾಗಳು ಸಿಗುತ್ತೆ ಡಬ್ಬಿಂಗ್ ಅಲ್ಲಿ, ಅದ್ರಲ್ಲಿ ಒಳ್ಳೆ ಸಿನಿಮಾಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕನ್ನಡದಲ್ಲಿ ಸಿಗ್ತಾ ಇದೆ.
ಹ್ಮ್ ತಮಿಳ್. ಹ್ಮ್ ಹ್ಮ್
ಅಂದ್ರೆ ನಿಮ್ಗೆ ವರ್ಷಾನುಗಟ್ಲೆ ಒಂದು ಎಂಟರ್ಟೈನ್ಮೆಂಟ್ ಅಂತಂದ್ರೆ ಇದೇ ತರದ ಒಂದು ಹಾಡು ಅಂತನೋ ಇಲ್ಲ ಒಂದು ಏನು ಕಾಮಿಡಿ, ಅಂದ್ರೆ ಒಂಥರ ಮೈಯೆಲ್ಲಾ ಪರ್ಚ್ಕೊಳ್ಳೋದಂತ ಕಾಮಿಡಿಗಳಾಗ್ಬೋದು, ಇದೇ ಎಂಟರ್ಟೈನ್ಮೆಂಟ್ ಅಂತ ನೋಡ್ಕೊ ಬಂದಂತ ಪ್ರೇಕ್ಷಕ ವರ್ಗ ನಮ್ಮಲ್ಲಿ ಕನ್ನಡದಲ್ಲಿ ಏನಿತ್ತಲ್ಲ ಅವ್ರಿಗೆ ಇವತ್ತು ನಿಮ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಮಲಯಾಳಮಲ್ಲಿ ಆಗ್ತಾ ಇರೋದಾಗ್ಬೋದು, ತಮಿಳಲ್ಲಿ ಆಗ್ತಾ ಇರೋದಾಗ್ಬೋದು, ಅದು ಕನ್ನಡದಲ್ಲಿ ಡಬ್ಬಿಂಗ್ ಮೂಲಕ ಸಿಗ್ತಾ ಇದೆ.
ಹ್ಮ್ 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 Tamil, Telugu, South Indian languages. ಹ್ಮ್
ಟಿವಿ ಅವ್ರಿಗೆ ಏನಾಗಿದೆ, ಇವಾಗ ಕನ್ನಡ ಸಿನಿಮಾ ತಗೊಳ್ಬೇಕು ಅಂತಾನೆ ಇಲ್ಲ.
ಹ್ಮ್
ಒಂದು ಒರಿಜಿನಲ್ ಕನ್ನಡ ಸಿನಿಮಾ ತಗೋಬೇಕು ಅಂತಂದ್ರೆ ಮಿನಿಮಮ್ 5ರಿಂದ 10 ಲಕ್ಷ, 20 ಲಕ್ಷ ಮಿನಿಮಮ್ ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದೇ 2ರಿಂದ 3 ಲಕ್ಷಕ್ಕೆ Telugu star, Tamil star, Hindi star cinema ಅವ್ರಿಗೆ ಡಬ್ಬಿಂಗ್ ಅಲ್ಲಿ ಸಿಗತ್ತೆ.
ಹ್ಮ್
2 ಲಕ್ಷ 3 ಲಕ್ಷಕ್ಕೆ.
ಹ್ಮ್ ಹ್ಮ್
ಸೊ ಅವಾಗ ಲಾಭ ಯಾವ್ದ್ರಲ್ಲಿದೆ?
ಅವ್ರಿಗೆ ಹೋಗ್ತದೆ.
ಸಿನಿಮಾ ಅನ್ನೋದು ಬಿಸ್ನೆಸ್, ಇದು ಕಲೆ, ಅದೊಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಅದರಲ್ಲಿ ಒಂದು ಏನು ಸೈದ್ಧಾಂತಿಕ ಬದ್ಧತೆ ಇರಬೇಕು, ಒಂದು ಸೋಷಿಯಲ್ ಕನ್ಸರ್ನ್ ಇರಬೇಕು.
ಹ್ಮ್ ಹ್ಮ್
ಇವೆಲ್ಲ ಒಂದು ಕಾಲಘಟ್ಟದಲ್ಲಿ. ಇವತ್ತಿಗೆ ಸಿನಿಮಾ ಅನ್ನೋದು ಬಿಸ್ನೆಸ್ ಅಷ್ಟೇ.
ಹ್ಮ್
ಅದ್ರ ಒಳಗಡೆ ನೀವು ಆ ಬಿಸ್ನೆಸ್ ಅಲ್ಲಿ, ಅಂದ್ರೆ ಈಗ ಹೋಟೆಲ್ ಉದ್ಯಮ ಅನ್ನೋದು ಉದ್ಯಮನೇ, ಓಕೆ, ಅಲ್ಲಿ ಯಾರನ್ನು ಚಾರಿಟಿ ಮಾಡಲ್ಲ, ಧರ್ಮಕ್ಕೆ ಅಂತ ಯಾರು ಮಾಡಲ್ಲ.
ಬಿಸ್ನೆಸ್, ಹೌದು ಹೌದು. ಹ್ಮ್ ಅಲ್ಲ ಅಲ್ಲ ಹಂಗೆ
ಬಟ್ ಅಲ್ಲಿ ಕೊಡೋ ಫುಡ್ ಎಂತ ಒಳ್ಳೆ ಫುಡ್ ಕೆಟ್ಟ ಫುಡ್ ಅನ್ನೋದು ಅವ್ರವ್ರ ಮ್ಯಾಟರ್ ಆಗತ್ತೆ.
ಅಷ್ಟೇ ಮ್ಯಾಟ್ರ್.
ಸೊ ಅದೇ
ಅಲ್ಲ, ಹಂಗ ಇರೋದು ಇರ್ಬೇಕಂತೀರ ಅಥವಾ ಮನೋರಂಜನೆ ಅಷ್ಟೇ ಇರ್ಬೇಕಂತೀರ ಅಥವಾ?
ಅಲ್ಲ, ಮನೋರಂಜನೆನೂ ಒಂದು, ಅದಕ್ಕೊಂದು ಬದ್ಧತೆ ಇರಬೇಕು, ಅದಕ್ಕೊಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ನೀವು ಮನೋರಂಜನೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳನ್ನ ಕೀಳಾಗಿ ತೋರ್ಸೋದು, ಮತ್ತೆ ಇಂಡಸ್ಟ್ರಿಯಲ್ಲಿ ಇರೋ ಬೇರೆ ಯಾರನ್ನೋ ಏನೋ ವ್ಯಂಗ್ಯ ಮಾಡೋದು, ಇದೆಲ್ಲ ಮನೋರಂಜನೆ ಅಂತ ಬರಲ್ಲ, ಅದೊಂಥರ ವ್ಯಸನ ಆಗ್ಬಿಡುತ್ತೆ.
ಹ್ಮ್ ಹಾ ಹಾ
ನೀವು ಮನೋರಂಜನೆ ಅಂತ ಹೇಳ್ಬಿಟ್ಟು ಬರೀ ಸೊಂಟದ ಕೆಳಗಡೆ ಮಾತುಗಳು, ಬರೀ ಅಶ್ಲೀಲ.
ಹ್ಮ್ ಹ್ಮ್
ಈಗ ಕಾಮ ಅನ್ನೋದು ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಇದೆ.
ಹೌದು, ಅದು ಸಹಜ ಅದು.
ಈಗ ನೀವು ಜನಪದ ತಗೊಂಡ್ರು ನಮ್ಮ ಹಳ್ಳಿಯವರಾಗ್ಬೋದು, ಈ ಕೃಷಿ ಕೆಲಸ ಮಾಡೋವಾಗ ಅವರೊಂದಷ್ಟು ಹಾಡುಗಳು ಆಡ್ಕೊಂಡು, ಕತೆಗಳು ಹೇಳ್ಕೊಂಡು, ಜೋಕ್ಸ್ ಮಾಡ್ಕೊಂಡು, ಅದ್ರಲ್ಲಿ ಕಾಮ ಅನ್ನೋದು ಎಲ್ಲಾರು ಬರುತ್ತೆ.
ಹ್ಮ್ ಹ್ಮ್ ಹೌದು ಹೌದು ಬರ್ತದೆ.
ಬಟ್ ಅದು ಯಾವ್ದನ್ನು ಸಭ್ಯತೆ ಮೀರಿ ಹೋಗ್ತಾ ಇರ್ಲಿಲ್ಲ. ಬಟ್ ಇವತ್ತೇನಾಗ್ತಾ ಇದೆ, ಆ ಸಭ್ಯತೆ ಮೀರ್ತಾ ಇದೆ.
ಈಗ ಇದೇ ವಿಷಯದೋಗಣ, ನೀವು ನಾತಿ ಚರಾಮಿ ಪಿಕ್ಚರ್ ಮಾಡಿದ್ರಿ, ಎಷ್ಟು ಸೂಕ್ಷ್ಮವಾಗಿ ವಿಷಯ ಇದೇ ಇದ್ರು ಒಂದು ಸೂಕ್ಷ್ಮತೆ ಇತ್ತು ಅದ್ರೊಳಗ. ಹಂಗ ನಿಮ್ ಒಟ್ಟು ಸಿನಿಮಾಗಳನ್ನ ನೋಡಿದಾಗ ಒಂಥರ ವಾಯ್ಸ್ ಆಫ್ ವಾಯ್ಸಸ್ ಇರ್ಬೇಕು ಅಂತ ನಿಮ್ಮ ಅನಿಸಿಕೆನಾ ಅಥವಾ?
ಅಲ್ಲ, ಅದ ಅನಿಸಿಕೆ ಅಲ್ಲ, ಅದು ಏನಾಗುತ್ತೆ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರ ಲೈಫ್ ನ ನೋಡುವಂತ ದೃಷ್ಟಿಕೋನ ಇದೆಯಲ್ಲ, ಅದು ಅವ್ರ ಕಥೆಯಲ್ಲಿ ಏನು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
ಹ್ಮ್ ಬಿಂಬಿಸ್ತದ.
ಬಿಂಬ ಅದು ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ.
ಆಗ್ತಿರ್ತ. ಹೌದು.
ಅದಕ್ಕೇನು ಪರ್ಟಿಕ್ಯುಲರ್ ಆಗಿ ಉದ್ದೇಶಪೂರ್ವಕವಾಗಿ ಮಾಡಕ್ ಆಗಲ್ಲ.
ಹ್ಮ್
ಅಂದ್ರೆ ನಾನು ಇರೋದೇ ಒಂಥರ, ಸಿನಿಮಾದಲ್ಲಿ ನಾನು ಹೇಳೋದೇ ಒಂಥರ ಅಂದಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಆ ಬೂಟಾಟಿಕೆ ಕಾಣಿಸ್ಬಿಡುತ್ತೆ.
ಹ್ಮ್ ಹ್ಮ್ ಕಾಣಿಸ್ತದೆ.
ಅದು ನಿಮ್ಗೆ ಅಥೆಂಟಿಕ್ ಅನ್ಸಲ್ಲ, ನಿಮ್ಗೆ ಆರ್ಗಾನಿಕ್ ಆಗಿ ನಿಮ್ಗೆ ಅದು ಕನೆಕ್ಟ್ ಆಗೋದೇ ಇಲ್ಲ.
ಹ್ಮ್ ಆಗಂಗಿಲ್ಲ.
ನಿಮ್ಗೆ ನೋಡಿದ ತಕ್ಷಣ ಇವು ಬಿಡುಗರು ಹೇಳೋದೊಂದು, ಅವ್ನ ಸಿನಿಮಾ ನೋಡಿದ್ರೆ ನಿಮ್ಗೆ ಅದ್ರಲ್ಲಿ ಒಂದು ಜೆನ್ಯೂನಿಟಿ ಕಾಣಿಸಲ್ಲ.
ಹ್ಮ್
ನೀವು ಅದೇ ತರದ ಒಂದು ರೆಸ್ಪಾನ್ಸಿಬಲ್ ಬದುಕ್ತಾ ಇದ್ರೆ ಮಾತ್ರ ಅದನ್ನ ಮಾಡಕ್ಕಾಗೋದು.
ಹ್ಮ್
ನಾತಿಚರಾಮಿ ಸೂಕ್ಷ್ಮ ಸಂಗತಿ ಇದೆ, ಅದನ್ನ ಹೇಳುವಾಗ ಯಾವ ಸೂಕ್ಷ್ಮ ಇಲ್ಲ, ನೇರವಾಗೇ ಮಾತಾಡಿರೋದು.
ಹ್ಮ್ ಹಾ ಹೌದು.
ಆದ್ರೆ ಅದೆಲ್ಲನೂ ಸಭ್ಯತೆ ಮೀರ್ತಿರ ಮಾಡಿರೋದು.
ಹ್ಮ್
ಸ್ವಲ್ಪ ಎಜುಕೇಶನ್ ಅಲ್ಲಿ ಸೆಕ್ಸ್ ಎಜುಕೇಶನ್ ಬಗ್ಗೆ ಪಾಠಗಳಿದೆ.
ಹೌದ್ರಿ,
ನೀವು ಅದನ್ನ ಎಷ್ಟು ನೀಟಾಗಿ ಸೈಂಟಿಫಿಕಲಿ ಹೇಳ್ತಾರ, ಅದೇ ತರದಲ್ಲೇನೆ ಕಾಮ ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗ್ಬೇಕು ಅಂತಾನೆ ಮಾಡಿದ ಸಿನಿಮಾ ನಾತಿಚರಾಮಿ.
ಹೇಳ್ತಾರೆ. ಹೌದು. ಹ್ಮ್.
ಬಟ್ ಅದು ಎಲ್ಲರಿಗೂ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು.